ಹಲೋ ನಮಸ್ಕಾರ, ನಾನು ನಿಮ್ಮ ಸಚಿನ್ ರಮೇಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನೋಡ್ಬೋದು, ನನ್ನ ಗಾಡಿ ಫೋರ್ತ್ Service ಇದೆ. ಸೊ ಪ್ರೀವಿಯಸ್ ಒಬ್ಬ ಕುಡುಕ್ ನನ್ನ ಮಗ ಬಂದು ಹೊಡೆದಿರೋದ್ರಿಂದ ಇದು ಇದು ಹಾಗೂ ಇದೆಲ್ಲ ಫುಲ್ ಡ್ಯಾಮೇಜ್ ಆಗಿದೆ. ಸೊ ಇದನ್ನು ರೆಡಿ ಮಾಡಿಸ್ಬೇಕು. ನಾನು ಒಂದು ಸ್ಪಾಟ್ ನೋಡಿದ್ದೀನಿ, Performance Moto ಅಂತ, ಇದು ಕತ್ರಗುಪ್ಪೆಯಲ್ಲಿರೋದು. ಸೊ ರಿವ್ಯೂಸು ಸಖತ್ತಾಗಿದೆ, ಲೈಕ್ ಎಲ್ಲ ಫೈವ್ ಸ್ಟಾರ್ ನೋಡಿದ್ದೀನಿ. ಸೊ ಇಲ್ಲಿ ಕೊಡೋಣ, ಹೇಗೆ ಮಾಡ್ತಾರೆ ನೋಡೋಣ, ನೋಡಿ ನಿಮಗೆ ಹೇಳ್ತೀನಿ ರಿವ್ಯೂ ಹೇಗಿದೆ ಅಂತ, ಸರಿನಾ? ಸೊ ಇವಾಗ ಹೊರಡೋಣ ಅಂದ್ಕೊತೀನಿ. ಸೊ ವಾರ್ಮಪ್ ಆಲ್ರೆಡಿ ಮಾಡಿದ್ದೀನಿ ಗಾಡಿ, ಸೊ ಅದರದ್ದೇನು ಟೆನ್ಷನ್ ಇಲ್ಲ. ಸೊ ಹಾಗೆ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾ ಇರೋದು. ಅಂಗಡಿ ಕ್ಲೋಸ್ ಅಂತ ತೋರಿಸ್ತಾ ಇದೆ, ನೋಡೋಣ ಏನಾಗುತ್ತೆ. ಸೊ ನಾನು ಕೂಡ ಕತ್ರಗುಪ್ಪೆಯಲ್ಲೇ ಇರೋದು. ನೋಡ್ತಾ ಇದ್ದೆ ಒಳ್ಳೆ ಸ್ಪಾಟ್ ಎಲ್ಲಿದೆ, ಒಳ್ಳೆ ಸರ್ವಿಸ್ ಸೆಂಟ್ರು. Suzuki ಅವ್ರದ್ದಂತೂ ವೇಸ್ಟಪ್ಪ. ಅದರ ಸ್ಟೋರಿ ಹೇಳ್ತೀನಿ ಒಂದೆರಡು ನಿಮಿಷ. ಏನಾಯಿತು, ನಾನು ಆ್ಯಕ್ಸಿಡೆಂಟ್ ಆಗಿತ್ತು, ಪಾರ್ಟ್ಸ್ ಬೇಕಾಗಿತ್ತು ಎಕ್ಸ್ಚೇಂಜ್ ಮಾಡೋಕ್ಕೆ. ಪಾರ್ಟ್ಸ್ ಇಲ್ಲದೆ ಗಾಡಿ Service ಮಾಡೋಕ್ಕಾಗಲ್ಲ. ಸೊ ಪಾರ್ಟ್ಸ್ ಕೇಳಿಕೊಂಡು Suzuki ಗೆ ಹೋಗಿದ್ದೆ. ಅವರು ಸರ್ ಈ ಗಾಡಿದು ಪಾರ್ಟ್ಸೇ ಸಿಗಲ್ಲ, ಲೇಟ್ ಆಗುತ್ತೆ. ನಾನು ರೀ ಪಾರ್ಟ್ಸ್ ಸಿಗಲ್ಲ ಅಂದಮೇಲೆ ಗಾಡಿ ಏನಕ್ಕೆ ರೀ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀರಾ ಅಂತ ಸ್ವಲ್ಪ ಕಿರಿಕಿರಿ ಆಯಿತು ಶೋರೂಮಲ್ಲಿ. Then ಅವರು ಆಯಿತು ಸರ್ ನೋಡ್ತೀವಿ ಹಾಗೆ ಹಿಂಗೆ ಅಂತ ನಮ್ಮ ಕುಂದಾಪುರದವರೊಬ್ಬರು ಇದ್ದರು, ಅವರು ಹುಡುಕಿ ಆರ್ಡ್ರ್ ಮಾಡಿದ್ರು. ಅದು ಖುಷಿ ಆಯಿತು, like okay at least parts ಆದರೂ ಸಿಕ್ತಲ್ಲ, ಸೊ ಮಾಡಿಸ್ಕೊಬೋದು ಅಂತ. ಸೊ ಪಾರ್ಟ್ಸ್ ಆರ್ಡ್ರ್ ಮಾಡಿದ್ಮೇಲೆ ನಾನು ಈ Service ಮಾಡ್ತಾರಲ್ಲ ಅವ್ರನ್ನ ಕೇಳಿದೆ. ಅವರು ಸರ್ ಇದು ನಾವು ಮಾಡೋಕ್ಕಾಗಲ್ಲ, ಚಾರ್ಸಿ ಬೆಂಡಾಗಿರ್ಬೋದು ಅದಾಗಿರ್ಬೋದು, ಕತೆಗಳು ಬರೀ ಕತೆಗಳು ಹೊಡಿತಾ ಇದ್ದಾರೆ. ನನಗೆ ಸೀರಿಯಸ್ ಆಗಿ ಉರಿದೋಯ್ತು. ಸೊ ನಾನು ನಮ್ಮಪ್ಪ ಸ್ವಲ್ಪ ರೈಸ್ ಆದ್ವಿ ಅವತ್ತು. ಆಮೇಲೆ ಅಂದ್ಕೊಂಡೆ, ಬಿಡು ಸುಮ್ಮನೆ ಗಾಡಿ ಕೊಟ್ಟು ಅಲ್ಲಿ ಹಾಳು ಮಾಡೋ ಬದಲು ಎಲ್ಲರೂ ಒಳ್ಳೆ ಸರ್ವಿಸ್ ಸೆಂಟ್ರ್ ನಮ್ಮ ಏರಿಯಲ್ಲಿ ಇರ್ತದಲ್ಲ ನೋಡ್ಬಿಟ್ಟು ಕೊಡೋಣ ಅಂತ ಸುಮ್ಮನೆ ಆದೆ. ಆಮೇಲೆ ಹೀಗೆ ಹುಡುಕ್ತಾ ಅದೇ ಇವಾಗ ತೋರಿಸಿದ್ನಲ್ಲ ನಿಮಗೊಂದು ಸರ್ವಿಸ್ ಸೆಂಟರು, ಆ ಸರ್ವಿಸ್ ಸೆಂಟ್ರ್ ಸಿಕ್ತು. ನೋಡಿದೆ, ಒಳ್ಳೆ ರಿವ್ಯೂಸ್ ಇತ್ತು. ಅದು ಅವರು ಸೂಪರ್ ಬೈಕ್ಸ್ ಎಲ್ಲ ಮಾಡ್ತಾರೆ ಅಂದರೆ ಅಷ್ಟೇ ನಾಲೆಜ್ ಇರಬೇಕು. ಇವಾಗ ದೊಡ್ಡ ದೊಡ್ಡ ಗಾಡಿ ಮಾಡಿದವ್ರಿಗೆ ಈ ಗಾಡಿ ಎಲ್ಲ ತುಂಬ ಈಸಿ ಇರುತ್ತೆ, ಯಾಕಂದರೆ ಅದಕ್ಕೆ ತುಂಬ ಟ್ಯಾಲೆಂಟ್ ಬೇಕು. ಸುಮ್ಮನೆ ದೊಡ್ಡ ಗಾಡಿಗಳು ಮಾಡೋಕ್ಕಾಗಲ್ಲ.
ಸೊ ನೋಡೋಣ ಹೇಗೆ ಮಾಡ್ತಾರೆ. ನಾನು ಜೆನ್ಯೂನ್ ಫೀಡ್ಬ್ಯಾಕ್ ಕೊಡ್ತೀನಿ, ಯಾಕಂದರೆ ಫಸ್ಟ್ ಟೈಮ್ ನಾನು ಅಲ್ಲಿ ಕೊಡ್ತಾ ಇರೋದು, ನನಗೂ ಗೊತ್ತಿಲ್ಲ ಹೇಗೆ ಮಾಡ್ತಾರೆ ಎತ್ತ ಅಂತ. ಐಟಮ್ಸ್ ಎಲ್ಲ ತೊಗೊಂಬನ್ನಿ ಸರ್, ನಾನು ಮಾಡಿಕೊಡ್ತೀನಿ ಅಂದರು. ಖುಷಿ ಆಯಿತು. ಅವ್ರ ರೆಸ್ಪಾನ್ಸ್ ಕೂಡ ಚೆನ್ನಾಗಿತ್ತು. ವಾಟ್ಸಪ್ಪಲ್ಲಾಗಲಿ ಇಲ್ಲ ಡೈರೆಕ್ಟಾಗಿ ಮೀಟ್ ಆದಾಗಾದರೂ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ಅದೇ ಖುಷಿಯಾಗಿದ್ದು ನನಗೆ ಫಸ್ಟ್ ಆಫ್ ಆಲು. ಆಮೇಲೆ ಇವಾಗ ಅದೇ ಅಲ್ಲಿಗೆ ಹೋಗ್ತಾ ಇದ್ದೀನಿ, ಹತ್ತು ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು. ನೋಡೋಣ, ಓಪನ್ ಆಗಿಲ್ಲ ಅಂದರೆ ವೆಯ್ಟ್ ಮಾಡೋಣ ಒಂದು ಐದು ನಿಮಿಷ, ಅದೇನು ದೊಡ್ಡ ಮ್ಯಾಟ್ರಲ್ಲ. ಗಾಡಿ ಚೆನ್ನಾಗಿರ್ಬೇಕಂದ್ರೆ ಮಾಡಲೇಬೇಕಾಗತ್ತೆ. ಸೊ ಮಾಡಿಸಿ ಯಾವಾಗ ಕೊಡ್ತಾರೆ ಗೊತ್ತಿಲ್ಲ. ಇವತ್ತು ಫ್ರೈಡೇ, ಸೊ Service ಮಾಡಿಸ್ಲೇಬೇಕು ಆಗುತ್ತೆ ಇದೆ. ಮಾಡಿಸ್ಬಿಟ್ಟು ಆಮೇಲೆ ನೋಡೋಣ ಹೇಗಾಗುತ್ತೆ ಗಾಡಿ ಅಂತ. ಪಾರ್ಟ್ಸ್ ಎಲ್ಲ ತೊಗೊಂಡಿದ್ದೀನಿ, ಹತ್ತತ್ರ ಒಂದು ಮೂರುವರೆ ಸಾವಿರ ಚಿಲ್ಲರೆ ಏನೋ ಆಯಿತು. ಇನ್ನು Service ಎಷ್ಟಾಗುತ್ತೆ ನೋಡಬೇಕು. ಎಷ್ಟು ಚೆನ್ನಾಗೇ ಕೊಟ್ಟರಪ್ಪ, ಫೋರ್ತ್ Service ಅಲ್ವಾ. So air filter, spark plug, oil oil filter normal oil change ಮಾಡಿದಾಗ ಮಾಡ್ತಾರೆ. ಎಲ್ಲ ತಂದಿದ್ದೀನಿ. ಹಾಗೆ ನಂದು ಸ್ವಲ್ಪ ಹೆಡ್ಡಲ್ಲಿ ಲೀಕೇಜ್ ಇತ್ತು, ಸೊ ಓರಿಂಗ್ ಥರ ಹೇಳಿದ್ದಾರೆ, ಅದನ್ನು ತಂದಿದ್ದೀನಿ. ಸ್ವಲ್ಪ ಕ್ಲಚ್ಚಲ್ಲಿ ಏನೋ ಗೊತ್ತಿಲ್ಲಪ್ಪ, ಈ ಥರ್ಡ್ Service ಆದಮೇಲೆ ಸ್ವಲ್ಪ ಇಶ್ಯೂಸ್ ಬರ್ತಾಯಿದೆ, ಅದು ನೋಡಬೇಕೇನು ಅಂತ ಅವ್ರಿಗೆ ಹೇಳ್ತೀನಿ. ಪಾರ್ಟ್ಸ್ ಕೊಟ್ಟು Service ಆದಮೇಲೆ ಹೇಗಿದೆ ಫೀಲು ಎಲ್ಲ ನೆಕ್ಸ್ಟ್ ವೀಡಿಯೋಲ್ಲೇ ಹಾಕ್ತೀನಿ. ಈ ವಿಡಿಯೋಲೆಲ್ಲ ಹಾಕೋಕ್ಕಾಗಲ್ಲ, ಇದೊಂಥರ ಮಿನಿ ವ್ಲಾಗ್ ಇದ್ದಂಗೆ, ಜಸ್ಟ್ ಮನೆಯಿಂದ ಸರ್ವಿಸ್ ಸೆಂಟರ್ಗೆ ಕೊಡೋ ವಿಡಿಯೋ ಅಷ್ಟೇ ಇದು. ಇಲ್ಲಿ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಟ್ರಾಫಿಕ್ಕು, ಚಿಕ್ಕ ಚಿಕ್ಕ ರೋಡ್ಗಳಲ್ಲೇ ಹಿಂಗೆ, ಇನ್ನು ದೊಡ್ಡ ದೊಡ್ಡ ರೋಡ್ಗಳಲ್ಲೆಲ್ಲ ಕೇಳೋದೇ ಬೇಡ. ಫ್ರೈಡೇ ಬೇರೆ. ಇನ್ನೇನು ಹತ್ತಿರ ಬಂದ್ಬಿಡ್ತೀನಿ, ಒಂದು ಅರ್ಧ ಕಿಲೋಮೀಟ್ರ್. ಇದು ಕತ್ರಗುಪ್ಪೆ ಪೈ ಆರ್ಚ್ ಹತ್ರ ಇರೋದು, ಗೊತ್ತಿರುತ್ತೆ, ಸುಮಾರು ಜನ ನೋಡಿರ್ತೀರ, ಆದರೂ ಹೇಳಬೇಕಲ್ವ ನಾವು. ನಂದು ಬ್ಯಾಕ್ ಬ್ರೇಕ್ ಅಷ್ಟು ಹಿಡಿಯುತ್ತಾ ಇಲ್ಲ ಆಕ್ಸಿಡೆಂಟ್ ಆಗಿರೋದ್ರಿಂದ. ಸೊ ಫ್ರಂಟ್ ಬ್ರೇಕು ಕ್ಲಚ್ಚಲ್ಲೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಹೋಗೋದೇ ಇಲ್ಲಪ್ಪ ಕಾರವರು ಅಳ್ತಾ ಇರ್ತಾರೆ ನೋಡ್ರಿ, ತಂದ್ಬಿಡೋದು ಸಂಧಿ ರೋಡ್ಗೆ, ಹೋಗಲ್ಲ. ನಮ್ಮಂಥವ್ರು ಬಾಯಿ ಬಡ್ಕೊಂಡಿರ್ಬೇಕಿಲ್ಲಿ. ಸೊ ನೋಡಿ, ಸೂಪರ್ ಏರಿಯಾ ಮಾತ್ರ ನಮ್ಮದು, ಏನಿಲ್ಲ ಅದು ಇದು ಏನಿಲ್ಲ, ಎಲ್ಲ ಸಿಗುತ್ತೆ.
ನೋಡ್ರಿ ಅಪ್ಪು ಬಾಸ್ ಏನು ಸಖತ್ತಾಗಿದೆ ಪಿಕ್ಚರು. ಇಲ್ಲೊಂದು ತೋರಿಸ್ತೀನಿ ನೋಡಿ, ದೃಷ್ಟಿಗೊಂಬೆ ಹೆಂಗೆ ಹಾಕಿದ್ದಾರೆ. ಆಹಾ, ನೋಡಿದ್ರಾ? ನಾನು ರಶ್ ಮಾಡ್ತಾ ಇಲ್ಲ ಇವಾಗ, ಸುಮ್ಮನೆ ಸ್ಲೋ ಆಗಿ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಸರ್ವಿಸ್ ಸೆಂಟ್ರ್ ಹತ್ರ ಬಂತು, ಓಪನ್ ಆಗಿಲ್ಲ, ವೆಯ್ಟ್ ಮಾಡಬೇಕಾಗತ್ತೆ. ಇದೇ ಅಂಗಡಿ ಪರ್ಫಾರ್ಮೆನ್ಸ್ ಆಟೋ, ತೋರಿಸ್ತೀನಿ ತಾಳಿ. ಈ ದೇವಸ್ಥಾನ ಹತ್ರನೇ ಇರೋದು ಇದೆ, ಕಾಣಿಸ್ತಾ ಇದೆ ಅನ್ಸುತ್ತೆ. ಅವ್ರ ನಂಬರ್ ನೋಡ್ಕೊಳ್ಳಿ, ಇದೇ ರೋಡು. ಓಕೆ.